ನಮಸ್ಕಾರ ಕನ್ನಡಿಗರೇ, ನಮ್ಮೂರ ಶಾಲೆಯಲ್ಲಿ ಚಿಕ್ಕ ಮಕ್ಕಳಿಗೆ ವ್ಯವಹಾರ ಜ್ಞಾನ ತಿಳಿಯಲಿ ಅಂತ ಶಾಲೆಯಲ್ಲಿ ಸಂತೆಯನ್ನು ಏರ್ಪಡಿಸಲಾಗಿತ್ತು. ವಿಡಿಯೋವನ್ನು ಕೊನೆ ತನಕ ನೋಡಿ. ಧನ್ಯವಾದಗಳು.
ಬಂದಿರಿ ಸಾಲಿ ಕಡೆ?
ಏನ್ ನೋಡ್ಪ, ನಮ್ಮ ಹುಡುಗರ ಸಣ್ಣ ಹುಡುಗರು ಪ್ರೈಮರಿದು ಸಂತಿ ಇಟ್ಟಿದಾರು Ganga sugar D K S S factory ಅವ್ರ. ನೋಡಿ ಹೋಗ್ಬೇಕಂತೇಳಿ ಬಂದೆವು. ಸಂತಿ ಎಲ್ಲ ಮಾರ್ಕೆಟ್ ಹೆಂಗ್ ಇರ್ತೈತಿ, ಏನ್ ಇರ್ತೈತಿ ನೋಡೋನು.
ಅಂದ್ರ ಹುಡುಗರಿಗೆ ವ್ಯವಹಾರ ಜ್ಞಾನ ತಿಳಿಸಲಾಗಿ ಮಾಡ್ಯಾರೇನ್ರ?
ಹಾ, ಜ್ಞಾನ ಇದ್ ನಮ್ಮ ಶಿಕ್ಷಣ ನ- ವತಿಯಿಂದ ಇದು ವ್ಯವಹಾರ ಜ್ಞಾನ ಹೆಂಗ್ ಇರ್ತೈತಿ ಅನ್ನೋದು ತೋರ್ಸ್ಕೊಡಕದಾರ ಹುಡುಗರಿಗೆ. ಅಂದ್ ನಾವು ಸ್ವಲ್ಪ ಸಹಾಯ ಮಾಡೋಣ ಅವ್ರಿಗೆ.
ಆಯ್ತು ಮಾಡಿ.
ಹೆಂಗಿ ಸಬ್ಯಾ? ಹಾ, ಗಾಂಡ್ ಪಾಡ.
ಈ ಹುಡುಗರು ಪಾನಿಪುರಿ ಮಾಡಿದಾರ ನೋಡ್ರಿ, ಬೆಂಕಿ. ಹೆಂಗಿದ್ರಿ ಅವು? ಹಾ ರೀ.
D K S S K school ಈ ಥರ ಸಂತೆ ನಡೆಸೋದಕ್ಕೆ ಧನ್ಯವಾದಗಳು ಅಂತ ಹೇಳ್ಬೇಕು. ಇದೇ ಥರ ನಡ್ಸ್ಕೊತ ಹೋದ್ರೆ ಚಿಕ್ಕ ಮಕ್ಕಳಿಗೆ ಎಲ್ಲ ಒಳ್ಳೆ ಸಣ್ಣ ಹುಡುಗರಿಗೆಲ್ಲ ವ್ಯವಹಾರ ಜ್ಞಾನ ಸಿಗ್ತಾವೆ. ಮುಂದಿನ ದಿನಮಾನದಾಗ ಎಲ್ಲ ಸ್ಕೂಲ್ಗಳಿಗೆಲ್ಲ ಈ ಥರ ಎಲ್ಲ ಕಡೆ ವಿಸ್ತರಣೆ ಆಗಿ ಎಲ್ಲ ಕಡೆ ಈ ಥರ ಮಾಡ್ಬೇಕಂತೇಳಿ ನಮ್ಮ D K S S K factory ಸ್ಕೂಲಿಗೆ ಹಾಗೂ ಟೀಚರ್ಗೆ ಎಲ್ಲ ಧನ್ಯವಾದ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ಡಗ ಡಗ ಡಂಗ್ ಡಂಗ್ ಡಂಗ್. ಮತ್ತ ಹ್ಮ್
ರೂಪಾಯಿ ಯಾವ್ದು ಬೇಕು ತಗೋ ಸ್ನ್ಯಾಕ್ಸ್. ಐದು ರೂಪಾಯಿ ಇಲ್ಲ ಮಾ, ಐದು ಇಲ್ಲಕ್ಕೋ.
ಇಪ್ಪತ್ತು ರೂಪಾಯಿ ಏನ? ಜೋರ್ಲೆ ಹೇಳಪ್ಪಿ.
ರಾಕ್ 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 ಪೈಸಾ ಆಚಾಗ ಓ ಪೈಸಾ.
ಎಷ್ಟು ತಂದಿರಿ, ಎಷ್ಟು ಮಾರಿ? ಮುನ್ನೂರು ತಂದ್ರಿ, ಆರ್ನೂರು ಆಯ್ತು. Good good.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಗಂಗಾ ಶುಗರ್ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಂಕ್ರಾಂತಿ ಹಬ್ಬದ ನಿಮಿತ್ತವಾಗಿ ಪ್ರಾಥಮಿಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಮಾದರಿ ಸಂತೆಯನ್ನ ಏರ್ಪಡಿಸಿದ್ದೀವಿ. ಈ ಒಂದು ಸಂತೆಯನ್ನ ಏರ್ಪಡಿಸಿದ ಉದ್ದೇಶ ಏನಪ್ಪಾ ಅಂತಂದ್ರ, ಮಕ್ಕಳಲ್ಲಿ ವ್ಯವಹಾರ ಜ್ಞಾನ ಉಂಟಾಗಬೇಕು. ಬಂಡವಾಳ, ಲಾಭ, ನಷ್ಟ ಹಾಗೂ ಅವರ ತಂದೆ ತಾಯಿ ಪ್ರತಿನಿತ್ಯ ಪಡುವಂತಹ ಕಷ್ಟಗಳ ಅರಿವು ಅವ್ರಿಗೆ ಮೂಡಬೇಕು. ಪ್ರಸ್ತುತ ಜಗತ್ತು ಯಾವ ರೀತಿಯಾಗಿ ನಡೆದದ, ಹೊರಗಡೆ ಪ್ರಪಂಚದಲ್ಲಿ ಯಾವ ರೀತಿಯಾಗಿ ಜನ ಬದುಕ್ತಿದ್ದಾರೆ ಅನ್ನೋದು ಒಂದು ಸಣ್ಣ ಕಲ್ಪನೆ ಅವರಲ್ಲಿ ಮೂಡಬೇಕು ಅನ್ನುವಂತ ಒಂದು ಕಾರಣದಿಂದ ಸಂಕ್ರಾಂತಿ ಹಬ್ಬದ ನಿಮಿತ್ತವಾಗಿ ಪ್ರತಿ ವರ್ಷವೂ ಕೂಡ ನಮ್ಮ ಶಾಲೆಯಲ್ಲಿ ಈ ಒಂದು ಸಂತೆಯನ್ನ ಏರ್ಪಡಿಸ್ತೀವಿ. ಇದರಿಂದ ಏನ್ ಉಪಯೋಗ ಆಗ್ತದ ಅಂದ್ರ, ಮಕ್ಕಳಿಗೆ ರೈತರ ಕಷ್ಟಗಳೇನು, ಒಂದು ತರಕಾರಿಯನ್ನ ಬೆಳೆದು ಮಾರಬೇಕು ಅಂತಂದ್ರ ಅವ್ರು ಎಷ್ಟು ಕಷ್ಟ ಪಡ್ಬೇಕು, ಕೊಳ್ಳುವವರು ಅದನ್ನ ಯಾವ ರೀತಿ ಕಡಿಮೆ ಬೆಲೆಗೆ ತೆಗೆದುಕೊಳ್ತಾರ, ಆ ಒಂದು ಎಲ್ಲಾ ಜ್ಞಾನಗಳು ಮಕ್ಕಳಲ್ಲಿ ಈ ಒಂದು ಸಂತೆ ಮುಖಾಂತರ ಮೂಡ್ತದ. ಇದರಿಂದ ಮಕ್ ಪಾಲಕರಿಗೂ ಮಕ್ಕಳಿಗೂ ಎಲ್ಲರಿಗೂ ಕೂಡ ಉಪಯೋಗ ಆಗ್ತದೆ.